ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ಮಿತಿ ಮೀರಿದ ಭ್ರಷ್ಟಾಚಾರ. ಮಾಜಿ ಶಾಸಕ ಪಿ.ರಾಜೀವ್ ಗಂಭೀರ ಆರೋಪ. ನಾಳೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ. ಪೊಲೀಸ್ ಠಾಣಾಧಿಕಾರಿ ಮಾಳಪ್ಪ ಪೂಜಾರಿ ವಿರುದ್ಧ ಸಿಡಿದೆದ್ದ ರಾಜೀವ್. ಸಮಾಜಕ್ಕೆ ಪೊಲೀಸ್ ವ್ಯವಸ್ಥೆಯ ಅನಿವಾರ್ಯತೆ ಇದೆ, ಆದರೆ ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ಭ್ರಷ್ಟಾಚಾರಕ್ಕೆ ಮಿತಿಯೇ ಇಲ್ಲ. ಹಣ ಕೊಟ್ಟರೆ ಏನು ಬೇಕಾದರೂ ನಡೆಯುತ್ತದೆ ಎನ್ನುವಂತೆ ಹಾರೂಗೇರಿ ಪೊಲೀಸ್ ಠಾಣಾಧಿಕಾರಿ ವರ್ತನೆ ಮಾಡುತ್ತಿದ್ದಾರೆ ಎಂದು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಕುಡಚಿ ಮಾಜಿ ಶಾಸಕ ಪಿ.ರಾಜೀವ್ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಸಮೀಪದ ಆಲಕನೂರು ಬೀರಪ್ಪನ ಮಡ್ಡಿಯಲ್ಲಿರುವ ಕುಡಚಿ ಮಾಜಿ ಶಾಸಕ ಪಿ.ರಾಜೀವ್ ಅವರ ಕಾರ್ಯಾಲಯದಲ್ಲಿ ಮಾತನಾಡಿ, ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಹಾರೂಗೇರಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಉಗ್ರವಾದ ಪ್ರತಿಭಟನೆ ಮಾಡಲಿದ್ದೇವೆ ಎಂದರು. ಪೊಲೀಸ್ ಠಾಣೆಯು ಕೆಟ್ಟದ್ದಲ್ಲ, ಆದರೆ ಒಬ್ಬ ಪೊಲೀಸ್ ಠಾಣಾ ಅಧಿಕಾರಿಯ ಭ್ರಷ್ಟಾಚಾರದಿಂದ ಇಡೀ ಇಲಾಖೆಗೆ ಕೆಟ್ಟ ಹೆಸರು ಬರುತ್ತದೆ. ಸಿವಿಲ್ ಕೇಸ್ಗಳಲ್ಲಿ ಪೊಲೀಸ್ ಅಧಿಕಾರಿಗಳು ಹಸ್ತಕ್ಷೇಪ ಮಾಡುವ ಅಧಿಕಾರವಿಲ್ಲ. ಆದರೆ ಠಾಣಾ ಅಧಿಕಾರಿಯಾದ ಮಾಳಪ್ಪ ಪೂಜಾರಿ ಅವರು ಸಿವಿಲ್ ಕೇಸ್ಗಳಲ್ಲಿ ಹಸ್ತಕ್ಷೇಪ ಮಾಡುವುದಲ್ಲದೆ ಸಿವಿಲ್ ಮ್ಯಾಟರ್ಗಳಲ್ಲೂ ಕೂಡ ಎಲ್ಲರಿಂದ ಹಣ ಕೀಳುವ ಕೆಲಸ ಮಾಡುತ್ತಿದ್ದಾರೆ ಎಂದು ಖಾರವಾಗಿ ಆರೋಪ ಮಾಡಿದ್ದಾರೆ.
ನಾನು ಪೊಲೀಸ್ ಇಲಾಖೆಯಿಂದ ಬಂದವನು. ಈ ಸಮಾಜಕ್ಕೆ ಪೊಲೀಸ್ ವ್ಯವಸ್ಥೆಯ ಅನಿವಾರ್ಯತೆ ಎಷ್ಟು ಇದೆ ಅಂತ ಹೇಳಿ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಇರಬೇಕು ಶರಣರು ಹೇಳಿದ್ದು, ಬೇಲಿಯೇ ಎದ್ದು ಹೊಲ ಮೇಯ್ದಕ್ಕೆ ಶುರು ಮಾಡಿದ್ರೆ, ತಾಯಿಯ ಹಾಲು ಎದೆ ಹಾಲು ವಿಷ ಆದ್ರೆ ನಾವು ಯಾರಿಗೆ ದೂರಬೇಕು ಅಂತ ಹೇಳಿ. ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ಭ್ರಷ್ಟಾಚಾರಕ್ಕೆ ಮಿತಿ ಇಲ್ಲ. ಹಣ ಕೊಟ್ರೆ ಏನು ಬೇಕಾದರೂ ನಡೆಯುತ್ತೆ ಅಂತ ಹೇಳಿ ಈ ಪೊಲೀಸ್ ಠಾಣೆಯಲ್ಲಿ ಇರುವಂತಹ ಠಾಣಾಧಿಕಾರಿ ವರ್ತನೆ ಮಾಡ್ತಾ ಇದ್ದಾರೆ. ಇಂತಹ ಒಬ್ಬ ಭ್ರಷ್ಟ ಅಧಿಕಾರಿಯ ವರ್ತನೆಯಿಂದ ಇಡೀ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ನಾನು ಮತ್ತೆ ಸ್ಪಷ್ಟಪಡಿಸ್ತೇನೆ, ಪೊಲೀಸ್ ಇಲಾಖೆ ಕೆಟ್ಟದು ಅಂತ ಹೇಳಿ ನಾನು ಹೇಳೋದಿಲ್ಲ. ಆದರೆ ಇಲಾಖೆಯಲ್ಲಿ ಇರುವಂತಹ ಕೆಟ್ಟವರನ್ನ ಬುದ್ಧಿ ಕಲಿಸ್ಲಿಲ್ಲ ಅಂತ ಹೇಳಿದ್ರೆ ಇಂತಹ ಕೆಟ್ಟ ಅಧಿಕಾರಿಗಳಿಂದ ಇಡೀ ಇಲಾಖೆಗೆ ಕೆಟ್ಟ ಹೆಸರು ಬರುತ್ತೆ. ತಾವೆಲ್ಲರೂ ಗಮನಿಸಿರಬಹುದು, ಒಬ್ಬ ಇನ್ಸ್ಪೆಕ್ಟರ್ ತನ್ನ ತಂದೆಯ ಶವವನ್ನ ತಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಟು ಈ ಸಬ್ ಇನ್ಸ್ಪೆಕ್ಟರ್ನ ಹರಾಸ್ಮೆಂಟ್ ಇಂದ ನನ್ನ ತಂದೆ ಸತ್ತು ಹೋಗಿದ್ದಾರೆ ಅಂತ ಹೇಳಿ ಹೇಳ್ದ.
ಅಮಾಯಕರು ಪೊಲೀಸ್ ಸ್ಟೇಷನ್ ಎಫ್ಐಆರ್ ಅಲ್ಲಿ ಹೆಸರು ಇದೆ ಅನ್ನೋ ಒಂದೇ ಕಾರಣಕ್ಕೆ ಬಿಎನ್ಎಸ್ ಅಥವಾ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಇವರಿಗೆ ಏನ್ ಹೇಳುತ್ತೆ ಅಂದ್ರೆ, ಎಫ್ಐಆರ್ ಅಲ್ಲಿ ಹೆಸರಿದ್ರೆ ತನಿಖಾಧಿಕಾರಿಗೆ ಸ್ಪಷ್ಟತೆ ಇರಬೇಕು, ಅವನಿಗೆ ಗೊತ್ತಾಗಬೇಕು ಈತ ಅಪರಾಧದಲ್ಲಿ ಭಾಗಿಯಾಗಿದ್ದಾನೆ ಅಂತ. ಭಾಗಿಯಾಗಿಲ್ಲ ಅಂತ ಹೇಳಿದ್ರೆ ಎಫ್ಐಆರ್ ಅಲ್ಲಿ ಹೆಸರಿದೆ ಅನ್ನೋ ಒಂದೇ ಕಾರಣಕ್ಕೆ ಯಾವ ಪೊಲೀಸ್ ಅಧಿಕಾರಿಗೂ ಕೂಡ ಆತನನ್ನ ಅರೆಸ್ಟ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಸುಲ್ತಾನ್ಪುರದ crime number one seventy nine ಅಲ್ಲಿ ಒಬ್ಬ ವ್ಯಕ್ತಿ ಅಮಾಯಕ ಬಂದು, ಸರ್ ನಾನವತ್ತು ಆ ಊರ್ನಲ್ಲೇ ಇರಲಿಲ್ಲ, ನಾನು ಬೇರೆ ಕಡೆ ಇದ್ದೀನಿ, ಅದರಲ್ಲಿ ಇದ್ದಿದ್ದು ವಿಡಿಯೋ ಇದೆ ಅಂತ ಹೇಳಿ ಹೇಳ್ತಾನೆ. ಅವನ ಅಪರಾಧದಲ್ಲಿ ಭಾಗಿಯಾಗಿಲ್ಲ ಅನ್ನುವಂತಹ ಕಾನ್ಸ್ಪಿರಸಿ ಇಲ್ಲ ಅನ್ನೋದು ಗೊತ್ತಾದ ಮೇಲೂ ಈ ಹಾರೋಗೇರಿಯ ಸಬ್ ಇನ್ಸ್ಪೆಕ್ಟರ್ ಮಾಳಪ್ಪ ಅನ್ನುವಂಥವನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಅವರ ಮನೆ ಒಳಗೆ ನುಗ್ಗುತ್ತಾನೆ. ಸಿವಿಲ್ ಮ್ಯಾಟರ್ನಲ್ಲಿ ಇಂಟರ್ಫಿಯರ್ ಆಗ್ಲಿಕ್ಕೆ ಪೊಲೀಸ್ ಅಧಿಕಾರಿಗಳಿಗೆ ಅಧಿಕಾರವೇ ಇಲ್ಲ. ಹಾರೋಗೇರಿಯಲ್ಲಿ ಸಿವಿಲ್ ಮ್ಯಾಟರ್ನಲ್ಲಿ ಎಲ್ಲರಿಂದ ಹಣ ಕೇಳುವಂತಹ ಕೆಲಸ ನಡೀತಾ ಇದೆ. ಹಾಗಾಗಿ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ಭ್ರಷ್ಟಾಚಾರ ನಿಲ್ಲಬೇಕು, ಭ್ರಷ್ಟ ಅಧಿಕಾರಿಯ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳಿ ಹಾರೂಗೇರಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕ್ಲಿಕ್ಕೆ ಹೋಗ್ತಾ ಇದ್ದಾರೆ, ನ್ಯಾಯವನ್ನ ಕೇಳಲಿಕ್ಕೆ ಹೋಗ್ತಾ ಇದ್ದಾರೆ. ನಾನು ಯಾರಿಗೂ ಆಹ್ವಾನ ಮಾಡೋದಿಲ್ಲ. ನಾನು ಇಷ್ಟೇ ವಿನಂತಿ ಮಾಡ್ಕೊಳ್ತಾನೆ, ಕುಡಚಿ ಮತಕ್ಷೇತ್ರದಲ್ಲಿ ಇರುವಂಥವರು, ಹಾರೂಗೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಇರುವಂಥವರು, ನನಗೂ ಕೂಡ ಪೊಲೀಸರಿಂದ ಅನ್ಯಾಯ ಆಗಿದೆ ಅಂತ ಹೇಳಿ ನಿಮಗೆ ಯಾರ್ಯಾರಿಗೆ ಅನ್ಸಿದೆ, ಈ ಪೊಲೀಸರಿಂದ, ಈ ಹಾರೂಗೇರಿ ಪೊಲೀಸ್ ಠಾಣೆಯ ಪೊಲೀಸರ ವರ್ತನೆಯಿಂದ ನನಗೆ ನೋವಾಗಿದೆ, ಇವರು ನನ್ನಿಂದ ಹಣ ಕಿತ್ಕೊಂಡಿದ್ದಾರೆ, ನನ್ನ ಮೇಲೆ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ಯಾರ್ಯಾರಿಗೆ ಅನ್ಸಿದೆ, ನೀವೆಲ್ಲರೂ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಹಾರೂಗೇರಿ ಪೊಲೀಸ್ ಸ್ಟೇಷನ್ ಮುಂಭಾಗಕ್ಕೆ ಬನ್ನಿ ಅಂತ ಹೇಳಿ ಎಲ್ಲರಿಗೂ ಆಹ್ವಾನವನ್ನ ಕೊಡ್ತಾ ಇದ್ದಾನೆ. ತಪ್ಪನ್ನ ಒಪ್ಪಿಕೊಂಡು ಮೌನದಲ್ಲಿ ಇರುವಂಥದ್ದು ಕೂಡ ಈ ಸಮಾಜಕ್ಕೆ ಮಾಡುವಂತಹ ದ್ರೋಹ. ನಾನು ಒಳ್ಳೆಯವನಾಗಿದ್ದರೆ ಸಾಲದು, ಅನ್ಯಾಯದ ವಿರುದ್ಧ ನಾನು ಧ್ವನಿಯನ್ನ ಎತ್ತುವಂತಹ ಶಕ್ತಿಯನ್ನ ನಾನು ಕಳ್ಕೊಂಡೆ ಅಂದ್ರೆ ನಾನು ಒಳ್ಳೆಯವನಾಗಿದ್ರು ಕೂಡ ನಾನು ಜೀವಂತ ಶವ ಇದ್ದ ಹಾಗೆ. ಹಾಗಾಗಿ ಅನ್ಯಾಯ ನಡೀತಾ ಇದೆ ಅಂತ ಹೇಳಿ ನಿಮ್ಮ ಗಮನಕ್ಕೆ ಬಂದಿದ್ದು ನೀವು ಸುಮ್ಮನೆ ಕೂತ್ರಿ ಅಂತ ಹೇಳಿದ್ರೆ ಆ ಅನ್ಯಾಯಕ್ಕೆ ನೀವು ನೀರನ್ನ ಎರಿತಾ ಇದ್ದೀರಿ, ಗೊಬ್ಬರವನ್ನ ಹಾಕ್ತಾ ಇದ್ದೀರಿ ಅಂತ ಅರ್ಥ. ಸೊ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ಏನೆಲ್ಲ ಅಕ್ರಮಗಳು ನಡೀತಾ ಇದ್ದಾವೆ ಉದಾಹರಣೆಯ ಸಮೇತ ಎಲ್ಲ ಮಾಧ್ಯಮದವರ ಮುಂದೆ ನಾವು ಧೈರ್ಯದಿಂದ ಹೇಳಬೇಕು, ಈ ಸಬ್ ಇನ್ಸ್ಪೆಕ್ಟರ್ ನನ್ನ ಹತ್ರ ಇಷ್ಟು ದುಡ್ಡು ಇಸ್ಕೊಂಡ, ಈ ಸಬ್ ಇನ್ಸ್ಪೆಕ್ಟರ್ ನನಗೆ ದುಡ್ಡಿಗಾಗಿ ಈ ತರ ಹರಾಸ್ಮೆಂಟ್ ಮಾಡ್ದ ಅಂತ ಹೇಳಿ ಹೇಳುವಂತಹ ಧೈರ್ಯವನ್ನ ನಾವು ತೋರಿಸ್ಬೇಕು. ಪ್ರಾಮಾಣಿಕತೆಗೆ, ಸಂವಿಧಾನ ನಮಗೆ ಕೊಟ್ಟಿರುವಂತಹ ಹಕ್ಕಿಗೆ, ನಮ್ಮ ರಕ್ಷಣೆಗೆ ಇರುವಂತದ್ದು ಈ ಪೊಲೀಸ್ ಇಲಾಖೆ, ನಮ್ಮನ್ನ ಹರಾಸ್ಮೆಂಟ್ ಮಾಡೋದಕ್ಕೆ ಇರುವಂತದ್ದಲ್ಲ. ಸೊ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಹಾರೂಗೇರಿ ಪೊಲೀಸ್ ಠಾಣೆಗೆ ನ್ಯಾಯಕ್ಕಾಗಿ ಭ್ರಷ್ಟ ಅಧಿಕಾರಿಯನ್ನ ಕಿತ್ತೊಗಿಬೇಕು ಅಂತ ಹೇಳಿ ಬೇಡಿಕೆಯನ್ನ ಇಟ್ಟು ನಾವೆಲ್ಲರೂ ಕೂಡ ನ್ಯಾಯದ ಧ್ವನಿಯನ್ನ ಎತ್ತೋಣ. ಹತ್ತು ಗಂಟೆಗೆ ನಾವೆಲ್ಲರೂ ಸೇರೋಣ. ಎಲ್ಲರಿಗೂ ನಮಸ್ಕಾರ.
ಇನ್ನು ಈ ವೇಳೆ ಎಸ್ಪಿ ಭೀಮಾಶಂಕರ್ ಗುಳೇದ ಮಾತನಾಡಿ, ಪೊಲೀಸ್ ಠಾಣಾಧಿಕಾರಿ ಠಾಣೆಗೆ ಧಕ್ಕೆ ತೊಂದರೆ ತಂದರೆ ಕಾನೂನು ಬಾಹಿರವಾಗಿ ಕ್ರಮ ಕೈಗೊಳ್ಳುತ್ತೇವೆ ಮತ್ತು ಹನ್ನೊಂದು ಜನರ ಅಮಾಯಕರ ಮೇಲೆ ಈ ಹಿಂದೆ ಕೇಸ್ ದಾಖಲಿಸಿ ಅವರ ಮೇಲೆ ದಬ್ಬಾಳಿಕೆ ಮಾಡಿದ್ದು ಗೊತ್ತಾಗಿದೆ. ಇಲ್ಲಿ ಇನ್ನೂ ತನಿಖೆ ನಡೆಯುತ್ತೆ. ಅನಾವಶ್ಯಕವಾಗಿ ದಬ್ಬಾಳಿಕೆ ಮಾಡಿದ್ದು ಗೊತ್ತಾದಲ್ಲಿ ಕಾನೂನು ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ ಎಂದರು.
ಸಾಮಾಜಿಕ ಮಾಧ್ಯಮಗಳಲ್ಲಿ ಮಾಜಿ ಶಾಸಕರಾದಂಥ ರಾಜು ಅವರು ಮಾಡಿರ್ತಕ್ಕಂಥ ಪೋಸ್ಟನ್ನು ನೋಡಿದೆ. ಅವರು ಜನರನ್ನ ಮೇಲ್ನೋಟಕ್ಕೆ ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕಲಿಕ್ಕೆ ಪ್ರೇರೇಪಣೆ ನೀಡ್ತಾ ಇರೋದು ಕಾನೂನು ಬಾಹಿರ ಆಗುತ್ತೆ. ಅವರೇನಾದರೂ ಹಾಗೆ ಪೊಲೀಸ್ ಠಾಣೆ ಕರ್ತವ್ಯಕ್ಕೆ ಧಕ್ಕೆ ತಂದರೆ ಅವ್ರ ಮೇಲೆ ಕಾನೂನು ಪ್ರಕಾರ ನಾವು ಕ್ರಮ ತಗೊಳ್ತೀವಿ. ಅದರಲ್ಲಿ ಮತ್ತೊಂದು ಆರೋಪನ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಯಾವುದೋ ಒಂದು ಪ್ರಕರಣದಲ್ಲಿ ಹನ್ನೊಂದು ಜನ ಅಮಾಯಕರ ಮೇಲೆ ಕೇಸನ್ನು ದಾಖಲಿಸಿ ಅವರಿಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು. ಯಾರಿಗಾದರೂ ಆ ಪ್ರಕರಣದಲ್ಲಿ ಅನವಶ್ಯಕವಾಗಿ ಪೊಲೀಸರು ದಬ್ಬಾಳಿಕೆ ಮಾಡಿದರೆ ಕ್ರಮ ತಗೊಳ್ಳಿಕ್ಕೆ ನಾವಿಲ್ಲಿದ್ದೀವಿ, ಅದಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳನ್ನ ನಮಗೆ ಕೊಡಿ ಅಂತ ಹೇಳಿ ನನ್ನ ಜೊತೆ ಅವರು ದೂರವಾಣಿ ಕರೆ ಮಾಡಿದಾಗ ನಾನು ಅವರಿಗೆ ಹೇಳಿದ್ದೀನಿ. ಆದರೆ ಅದಕ್ಕೆ ಪೂರಕವಾದ ದಾಖಲೆಗಳು, ಸಾಕ್ಷ್ಯಗಳನ್ನ ಕೊಡದೆ ಈ ರೀತಿ ಅನಾವಶ್ಯಕವಾಗಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಅಂದರೆ ನಾವು ಕೂಡ ಪೊಲೀಸ್ ಪ್ರಕಾರ ಪೊಲೀಸ್ ಕಾನೂನು ಪ್ರಕಾರ ಏನಿದೆಯೋ ಆ ಕ್ರಮ ತಗೊಳ್ತೀವಿ. ನಾನು ಈಗಾಗಲೇ ಈ ಪ್ರಕರಣದಲ್ಲಿ ಪರಿಶೀಲನೆ ಮಾಡಿರೋ ಹಾಗೆ ಪೊಲೀಸ್ ಠಾಣೆಗೆ ಒಂದು ಪ್ರಕರಣ ಬಂದಿರತಕ್ಕಂಥದ್ದು ನಿಜ. ಅದರಲ್ಲಿ ಹನ್ನೊಂದು ಜನರ ಮೇಲೆ ಕೇಸ್ ದಾಖಲಾಗಿರೋದು ಕೂಡ ನಿಜ. ಆದರೆ ಈ ಪ್ರಕರಣ ಒಂದು ಅರೆಸ್ಟ್ ಮಾಡದೇ ಇರುವಂಥ ಪ್ರಕರಣ ಆಗಿರೋದು ನಿಜವಾಗಿರೋದ್ರಿಂದ ನಮ್ಮ ಪೊಲೀಸರು ಇದರಲ್ಲಿ ಯಾರಿಗೂ ಕೂಡ ಅರೆಸ್ಟ್ ಮಾಡಿಲ್ಲ. ಯಾರಿಗೂ ಕೂಡ ಅರೆಸ್ಟೇ ಮಾಡಿಲ್ಲ ಅಂತಂದಮೇಲೆ ದಬ್ಬಾಳಿಕೆ ಅನ್ನುವಂಥದ್ದು ಯಾವ ಆ್ಯಂಗಲಿಂದ ಅಂತೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ಎರಡನೇದು, ಆರೋಪಿಗಳ ಮನೆಗೆ ಪೊಲೀಸರು ಹೋಗಿದ್ರು ಅನ್ನೋಂಥದ್ದು. ಒಂದು ಪ್ರಕರಣ ಆದಾಗ ತನಿಖಾ ಕಾಲದಲ್ಲಿ ಆರೋಪಿಗಳ ಮನೆಗೆ ಪೊಲೀಸರು ಹೋಗಬಾರ್ದು ಅಂತೇಳಿ ಯಾವ ಕಾನೂನಲ್ಲೂ ಬರೆದಿಲ್ಲ. ಅವರು ಕೂಡ ಪೊಲೀಸರೇ ಆಗಿದ್ದರು. ಸೊ ಅವ್ರು ಏನಾದರೂ ನಮಗೆ ಕಾನೂನು ತೋರಿಸಿದ್ರೆ ಹೋಗಬಾರ್ದು ಅಂತ ಇದ್ದರೆ ನಾವು ನಮ್ಮ ಪೊಲೀಸರ ಮೇಲೆ ಕ್ರಮ ತಗೊಳ್ತೀವಿ. ಈ ರೀತಿ ಅನಾವಶ್ಯಕವಾಗಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಅಂಥೇಳಿ ಅವರು ಕರೆ ಕೊಟ್ಟಿರೋದು ತುಂಬ ದುರ್ದೈವದ ಸಂಗತಿ. ಅಲ್ಲಿ ಬಂದು ಪೊಲೀಸ್ ಠಾಣೆಯ ಕರ್ತವ್ಯಕ್ಕೆ ಧಕ್ಕೆ ನೀಡಿದರೆ ಅವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ.